ಇದು ಸ್ವೀಟ್ ಇಡ್ಲಿ ಮಾಡಿದ್ದೀನಿ. ಅಂದರೆ ಇಡ್ಲಿ ಹಿಟ್ಟಿತ್ತು, ಇಡ್ಲಿ ಹಿಟ್ಟು ಮಾಡಿ ಇಡ್ಲಿ ಮಾಡಿದ್ದೆ ಬೆಳಗ್ಗೆ. ಸಂಜೆಗೆ ಏನಾದರೂ ಒಂದು ಸ್ವೀಟ್ ಮಾಡಬೇಕಲ್ಲ ಅಂತ ಅನ್ನಿಸ್ತು. ಆವಾಗ ಏನು ಮಾಡಿದೆ, ಆ ಇಡ್ಲಿ ಹಿಟ್ಟು ಹಿಟ್ಟಿತ್ತಲ್ಲ ಅದನ್ನು ಈ ಥರದ್ದು ಒಂದು ಡಬ್ಬಿ ತೊಗೊಂಡೆ. ಅದಕ್ಕೆ ಒಂಚೂರು ಎಣ್ಣೆಯನ್ನೋ ತುಪ್ಪನೋ ತುಪ್ಪ ಹಚ್ಕೊಂಡೆ. ಆಮೇಲೆ ಅದಕ್ಕೆ ಒಂದು ಪದರ ಬಂದು ಇಡ್ಲಿ ಹಿಟ್ಟು ಹಾಕಿದೆ. ಅದ್ರ ಮೇಲೆ ಕೊಬ್ಬರಿ ಮತ್ತು ಬೆಲ್ಲ, ಏಲಕ್ಕಿ ಪುಡಿ ಮೂರು ಮಿಕ್ಸ್ ಮಾಡಿದ್ದನ್ನು ನೀಟಾಗಿ ಸುತ್ತಲೂ ಹಾಕಿದೆ. ಕೆಳಗಡೆ ಇಡ್ಲಿ ಹಿಟ್ಟು, ಮಧ್ಯದಲ್ಲಿ ಇದ್ರದ್ದು ಬೆಲ್ಲ ಮತ್ತು ಕೊಬ್ಬರಿ, ಕೊಬ್ಬರಿನ ರುಬ್ಕೊಂಡಿದ್ದೆ, ಏಲಕ್ಕಿ ಪುಡಿ ಪುಡಿ ಮಾಡಿಕೊಂಡು ಮೂರು ಮಿಕ್ಸ್ ಮಾಡಿಕೊಂಡು ಹಾಕಿದೆ ಒಂದು ರೌಂಡು. ಅದ್ರ ಮೇಲೆ ಮತ್ತೆ ಇಡ್ಲಿ ಹಿಟ್ಟು ಹಾಕಿದೆ. ಒಂದು ಮಾಮೂಲಿ ಇಡ್ಲಿ ನಾವು ಎಲ್ಲ ಬೇಯಿಸ್ತೀವಲ್ಲ ಒಂದು ಹದಿನೈದು ನಿಮಿಷ ಹಾಗೆ ಬೇಯಿಸಿದೆ ಸ್ಟೀಮಲ್ಲಿ. ಬೇಯಿಸ್ದಾದಮೇಲೆ ನೋಡಿ ಈ ಥರ ಈ ಥರ ಬರುತ್ತೆ. ಇಡ್ಲಿ ತಿನ್ನೋಕ್ಕಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಮ ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಡಬ್ಬಿ ಕಳ್ಸೋಕ್ಕಂತೂ ತುಂಬ ಚೆನ್ನಾಗಿದೆ. ಮನೇಲಿ ಏನೋ ಒಂದು ಮಾಮೂಲಿ ಇಡ್ಲಿ ಮಾಡಿದ್ರೆ ಅದ್ರ ಜೊತೆಯಲ್ಲಿ ಈ ಥರನೂ ಒಂದು ಮಾಡ್ಕೋಬಹುದು ಅಂತ ನನಗೆ ಅನ್ನಿಸ್ತು. ತುಂಬ ಚೆನ್ನಾಗಿದೆ ನೋಡಿ. ಮಧ್ಯದಲ್ಲೆಲ್ಲ ಕೊಬ್ಬರಿ ಬೆಲ್ಲ, ಕೊಬ್ಬರಿ ಬೆಲ್ಲ ಏಲಕ್ಕಿ, ಬೇಕಾದರೆ ಡ್ರೈ ಫ್ರೂಟ್ಸು ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ ತಿನ್ನೋಕ್ಕಂತೂ. ಅದೊಂದು ಸ್ವಲ್ಪ ಲೈಟಾಗಿ ಹುಳಿ ಬಂದಿತ್ತು ಇಡ್ಲಿ ಹಿಟ್ಟು. ಸರಿ ನೋಡೋಣ ಇದು ಮಾಡೋಣ ಅಂತ ನೋಡಿದ್ರೆ ತುಂಬ ಚೆನ್ನಾಗಿದೆ. ಹಾಂ, ಪೂರ್ತಿ ಮಧ್ಯದಲ್ಲಿ ನಿಮಗೆ ಕೊಬ್ಬರಿ ಬೆಲ್ಲ ಏಲಕ್ಕಿ ಇದೆ, ಚೆನ್ನಾಗಿರುತ್ತೆ. ಇದು ಒಂಥರ ಮಾಡ್ಕೊಂಡು ಸುಮ್ಮನೆ ಹಾಗೆ ಒಂಚೂರು ಬಿಸಿ ಬಿಸಿ ಇದ್ದಾಗಂತೂ ಮೇಲೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಎಷ್ಟು ಚೆನ್ನಾಗಿರುತ್ತೋ. ನಾನು ತಿಂದು ನೋಡಿದೆ, ತುಂಬ ಚೆನ್ನಾಗಿದೆ. ಅದಕ್ಕೆ ಇದನ್ನು ಮಾಡಬಹುದು. ಅದರಲ್ಲೂ ಸ್ವೀಟ್ ಇಷ್ಟ ಮಕ್ಳುಗಳು, ಮಕ್ಳುಗಳಿಗೆ ಸ್ವೀಟ್ ಇಷ್ಟ ಅಂತಂದರೆ ಡಬ್ಬಿ ಕಳ್ಸೋಕ್ಕೆ ಚೆನ್ನಾಗಿರುತ್ತೆ. ಒಂದು ಅದನ್ನು ಹಂಗೆ ಮಾಡಿದ್ದೆ. ಸರಿ, ನಾನು ಇದು ಸ್ವೀಟ್ ಆಯಿತು. ಸರಿ, ಇದು ಪಲ್ಯ ಇತ್ತು, ಪಲ್ಯ ಚಟ್ನಿ ಸೇಮ್ ಸ್ವೀಟು ಹೇಗೆ ಇದು ಮಾಡಿದೆ ಹಾಗೆ ಇದನ್ನು ಕೂಡ ಮಾಡಿದೆ. ಇದು ಕೂಡ ಅಷ್ಟೇ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಇದು ಅದು ಎರಡು ಇಟ್ಟು ತುಪ್ಪ ಒಂಚೂರು ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ನೋಡಿ. ಮಧ್ಯೆ ಇದು ನಿಮಗೆ ಇಲ್ಲ ಅಂದರೆ ತವದ ಮೇಲೆ ಹಾಕಿ ನೀವು ಒಂಚೂರು ತುಪ್ಪ ಹಾಕಿ ಹೀಗೆ ಒಂದು ಗರಿ ಗರಿ ಥರನೂ ಮೇಲೆಲ್ಲ ಗರಿ ಆಗುತ್ತೆ. ತವದ ಮೇಲೆ ಹಾಕಿ ಒಂದು ಸ್ವಲ್ಪ ಇದು ಮಾಡಿಕೊಂಡ್ರೆ, ಬಿಸಿ ಮಾಡಿಕೊಂಡ್ರೆ ನಿಮ್ಗೊಂಚೂರು ಇಲ್ಲಿ ಕೆಂಪಾದರೆ ಇಲ್ಲಿ ಈ ಸೈಡು ಆ ಸೈಡು ಆ ತಿನ್ನೋಕೆ ಅದು ಆ ಥರನೂ ಚೆನ್ನಾಗಿರುತ್ತೆ. ಇಲ್ಲ ಸಾಫ್ಟಾಗಿರ್ಬೇಕಂದ್ರೆ ಹೀಗೂ ಚೆನ್ನಾಗಿರುತ್ತೆ. ಇದು ಸ್ವ ಖಾರ ಆಯಿತು, ಇದು ಸ್ವೀಟ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ. ತಿನ್ನೋಕ್ಕಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಮಕ್ಳುಗಳಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಚೆನ್ನಾಗಿರುತ್ತೆ, ಮಾಡ್ಕೋ.